ಹಿಪ್ಲಿ ಈ ವರ್ಡ್ ತುಂಬ ಜನ ಕೇಳಿರ್ಬೋದಲ್ವ ಹಿಪ್ಲಿಗೆ ಪಿಪ್ಲಿ ಅಂತ ಕೂಡ ಹೇಳ್ತಾರೆ ಕೆಲವರು ಇಂಡಿಯನ್ ಲಾಂಗ್ ಪೇಪರ್ ಅಂತಾರೆ ಲಾಂಗ್ ಪೇಪರ್ ಅಂತ ಕೂಡ ಹೇಳ್ತಾರೆ ಇದು ಎಷ್ಟೊಂದು ಬೆನಿಫಿಷಿಯಲ್ ಅಂತ ಹೇಳಿದರೆ ನಮಗೆ ನಮ್ಮ ದೇಹದ ಪ್ರತಿಯೊಂದು ಅಂಗದ ಆರೋಗ್ಯಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ ತುಂಬ ಇಂಪಾರ್ಟೆಂಟಾಗಿ ಹೇಳೋದಂದರೆ ಕೆಮ್ಮು ಕಫ ಎಲ್ಲ ಇರುವಾಗ ನಾರ್ಮಲ್ ಆಗಿ ಎಲ್ಲರೂ ಯೂಸ್ ಮಾಡ್ತಾರೆ ಬಟ್ ಇದರಿಂದ ಇನ್ನೂ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ ಈಗ ಸೊ ಮೊದಲನೇ ಇದು ತುಂಬ ಇಂಪಾರ್ಟೆಂಟ್ ಒನ್ ಇದು ನಮ್ಮ ದೇಹದಲ್ಲಿ ಆಗುವಂತಹ ಇನ್ಫೆಕ್ಷನ್ಗಳನ್ನೆಲ್ಲ ದೂರ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಆ್ಯಂಟಿವೈರಲ್ ಹಾಗೆ ಆ್ಯಂಟಿ ಫಂಗಲ್ ಗುಣಗಳಿರೋದ್ರಿಂದ ನಮಗೆ ಬ್ಯಾಕ್ಟೀರಿಯಾ ವೈರಸ್ ಅಥವಾ ಫಂಗಲ್ ಇನ್ಫೆಕ್ಷನ್ ಎಲ್ಲ ಆಗೋದಿದ್ರೆ ಆ ಇನ್ಫೆಕ್ಷನ್ಗಳನ್ನು ತಡೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ನಮ್ಮ ದೇಹದಲ್ಲಿ ಶಕ್ತಿನ ಜಾಸ್ತಿ ಮಾಡುತ್ತೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಇನ್ನು ಎರಡನೇದು ತುಂಬ ಇಂಪಾರ್ಟೆಂಟಾಗಿ ನಾನು ಆವಾಗಲೇ ಏನು ಹೇಳಿದೆ ಕೆಮ್ಮು ಕಫಕ್ಕೆಲ್ಲ ನಾರ್ಮಲಿ ಎಲ್ಲರೂ ಯೂಸ್ ಮಾಡ್ತಾರೆ ಅಂತ ಹೇಳಿ ಸೊ ಕೆಮ್ಮು ಕಫ ಶ್ವಾಸಕೋಶದ ತೊಂದರೆಗಳು ಅಸ್ತಮ ಈ ಥರ ಪ್ರಾಬ್ಲಮ್ಸಿಗೆಲ್ಲ ಇದು ಬೆಸ್ಟ್ ಅಂದರೆ ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದರೂ ಯೂಸ್ ಮಾಡಬಹುದು ಇದು ಏನೂ ಪ್ರಾಬ್ಲಮ್ ಇರೋದಿಲ್ಲ ಇದರಿಂದ ಸೊ ಇದನ್ನು ಒಂದು ಮನೇಲಿಟ್ಕೊಂಡ್ಬಿಟ್ರೆ ನಾವು ಯಾವುದೇ ರೀತಿ ಚಿಕ್ಕ ಪುಟ್ಟ ಶೀತ ಕೆಮ್ಮು ಕಫ ಜ್ವರ ಹಾಗೆ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಇಲ್ಲ ಏನೇ ಪ್ರಾಬ್ಲಮ್ ಇರಲಿ ಅಸ್ತಮ ಎಲ್ಲ ಇರಲಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಇದನ್ನು ತೇದು ಯೂಸ್ ಮಾಡ್ಬೋದು ಇದರ ಪೌಡರ್ ಯೂಸ್ ಮಾಡಬಹುದು ಅದನ್ನ ಸುಟ್ಟು ಪೌಡರ್ ಮಾಡಿ ಮಾಡಬಹುದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ನಾವು ಯೂಸ್ ಮಾಡಬಹುದು ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳಿದರೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುವಂಥದ್ದು ಈ ಹಿಪ್ಲಿ ಇದರಲ್ಲಿ ನಮ್ಮ ದೇಹದಲ್ಲಿ ಏನು ಫ್ಯಾಟ್ ಇರುತ್ತಲ್ಲ ಆ ಎಕ್ಸ್ಟ್ರಾ ಫ್ಯಾಟ್ ಏನಿದೆ ಫ್ಯಾಟ್ ಬರ್ನ್ ಮಾಡುವಂತಹ ಕೆಪಾಸಿಟಿ ಇದೆ ಇದಕ್ಕೆ ಹಾಗಾಗಿ ಆ ಎಕ್ಸ್ಟ್ರಾ ಫ್ಯಾಟ್ ಬರ್ನ್ ಆದಾಗ ಆಟೋಮ್ಯಾಟಿಕ್ಲಿ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ ಸೊ ಯಾರಿಗೆ ತೂಕ ಕಡಿಮೆ ಮಾಡಿಕೊಳ್ಬೇಕು ಅವರು ಕೂಡ ನಿಯಮಿತವಾಗಿ ಅಂದರೆ ಆವಾಗ ಆವಾಗ ಈ ಹಿಪ್ಲಿನ ಯೂಸ್ ಮಾಡೋದು ಒಳ್ಳೆಯದು ಇನ್ನೊಂದು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದರೆ ಇದು ಡಯಾಬಿಟೀಸ್ಗೆ ತುಂಬಾ ಒಳ್ಳೆಯದು ಡಯಾಬಿಟಿಕ್ ಪೇಶಂಟ್ಸ್ಗೆ ಇದು ಬ್ಲಡ್ ಶುಗರ್ ಲೆವೆಲ್ನ ನಾರ್ಮಲೈಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ತುಂಬ ಜಾಸ್ತಿ ಇದೆ ಬ್ಲಡ್ ಶುಗರೆಲ್ಲ ಅವರು ಕೂಡ ಆವಾಗವಾಗ ಈ ಹಿಪ್ಲಿನ ಬೇರೆ ಬೇರೆ ಥರದಲ್ಲಿ ಯೂಸ್ ಇದ್ದರೆ ಶುಗರ್ ಲೆವೆಲ್ನ ನಾರ್ಮಲ್ ಆಗಿ ಇಟ್ಕೊಳ್ಳೋಕ್ಕೆ ಅಂದರೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಇನ್ನು ಐದನೇದು ಲೇಡೀಸ್ಗೆ ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬ ಪೇಯ್ನೆಲ್ಲ ಇರುತ್ತಲ್ವ ಮೆನ್ಸ್ಟ್ರಿಯಲ್ ಪ್ರಾಬ್ಲಮ್ಸ್ ಏನಾದರೂ ಇರುತ್ತೆ ಪೇಯ್ನ್ ಇರುತ್ತೆ ಕರೆಕ್ಟಾಗಿ ಫ್ಲೋ ಆಗೋಲ್ಲ ಈ ಥರ ಎಲ್ಲ ಪ್ರಾಬ್ಲಮ್ ಇರುವಾಗ ಈ ಹಿಪ್ಲಿನ ನಮ್ಮ ಏನು ಡಯಟಲ್ಲಿ ಅಂತ ಹೇಳಬಹುದು ಇಲ್ಲ ನಮ್ಮ ಪ್ರತಿದಿನದ ಆಹಾರದಲ್ಲಿ ಅಂತಲೇ ಹೇಳಬಹುದು ಸ್ವಲ್ಪ ಸ್ವಲ್ಪನೇ ನಾವು ಬೇರೆ ಬೇರೆ ಥರದಲ್ಲಿ ಯೂಸ್ ಮಾಡ್ತಾ ಇದ್ದರೆ ಯಾರಿಗಾದರೂ ಮ್ಯಾನ್ಸ್ಟ್ರಲ್ ಪ್ರಾಬ್ಲಮ್ಸ್ ಎಲ್ಲ ಇದ್ದರೆ ಅದು ಕೂಡ ನಿಧಾನವಾಗೇ ಕರೆಕ್ಟ್ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ಆರನೇ ಪಾಯಿಂಟ್ ಹೇಳ್ತಾ ಇರೋದು ನಾನು ಡೈಜೆಷನ್ಗೆ ತುಂಬಾ ಒಳ್ಳೆಯದು ನೀವು ನೋಡಿರಬಹುದು ಚಿಕ್ಕ ಮಕ್ಕಳಿಗೆಲ್ಲ ನಾರ್ಮಲ್ ಆಗಿ ಹಿಪ್ಲಿನ ತೇದು ಹಾಕ್ತಾರೆ ಅದರಿಂದ ಕಫ ಕೂಡ ಕಡಿಮೆ ಆಗುತ್ತೆ ಮಕ್ಕಳಿಗೆ ಇನ್ ಕೇಸ್ ಶೀತ ಕಫ ಎಲ್ಲ ಎಲ್ಲಾಗಿದ್ದಿದ್ರೆ ಆ್ಯಂಡ್ ಇಂಪಾರ್ಟೆಂಟ್ ಆಗಿ ಹೊಟ್ಟೆಯ ಸಮಸ್ಯೆ ಏನಾದರೂ ಇದ್ರೆ ಜೀರ್ಣದ ಸಮಸ್ಯೆ ಇದ್ರೆ ಎಲ್ಲವೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹಿಪ್ಲಿ ಹೆಲ್ಪ್ ಮಾಡುತ್ತೆ ಆದ್ದರಿಂದ ಚಿಕ್ಕ ಮಕ್ಕಳಿಗೆ ಅದನ್ನ ತೆಗೆದು ಸುತ್ತೌಷಧ ಅಂತ ಹಾಕ್ತಾರೆ ಅದರ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ ನೀವು ಅದನ್ನ ಬೇಕಂದ್ರೆ ನೋಡಬಹುದು ಸೊ ಈ ಹಿಪ್ಲಿನ ನಾವು ಚಿಕ್ಕ ಮಕ್ಕಳಿಗೆ ಕೂಡ ಡೈಜೆಷನ್ ಪ್ರಾಬ್ಲಮ್ ಇದ್ರೆ ಸ್ವಲ್ಪನೇ ಸ್ವಲ್ಪ ತೇದಿ ಹಾಕಬಹುದು ತುಂಬಾ ಒಳ್ಳೇದು ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಹೇಳ್ತಾ ಇರೋದು ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಒಳ್ಳೆಯದು ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನು ಕಡಿಮೆ ಮಾಡೋದಕ್ಕೆ ಕೂಡ ಈ ಹಿಪ್ಲಿ ಹೆಲ್ಪ್ ಮಾಡುತ್ತೆ ಹಿಪ್ಲಿನ ನಾವು ಆಹಾರದಲ್ಲಿ ಅಥವಾ ನಿಯಮಿತವಾಗಿ ಯಾವುದಾದ್ರೂ ಥರದಲ್ಲಿ ವಾರಕ್ಕೆ ಎರಡು ಮೂರು ಸಾರಿ ಆದರೂ ತೊಗೊಳ್ಬಹುದು ಇಲ್ಲ ದಿನ ತೊಗೊಳ್ಳೋದಾದರೆ ಲೈಟಾಗಿ ತೊಗೊಂಡ್ರೆ ಸಾಕಾಗುತ್ತೆ ಸ್ವಲ್ಪನೇ ತೊಗೊಂಡ್ರೆ ಸಾಕಾಗುತ್ತೆ ಸೊ ಅಷ್ಟನ್ನು ನಾವು ಯೂಸ್ ಮಾಡ್ತಾ ಇದ್ದಾಗೆ ಈ ಎಲ್ಲ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗೋದ್ರ ಜೊತೆಗೆ ನಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ ನಮ್ಮ ದೇಹದಲ್ಲಿ ಅದನ್ನು ಕೂಡ ಹೊರಗೆ ಹಾಕೋದಕ್ಕೆ ಹಿಪ್ಲಿ ಹೆಲ್ಪ್ ಮಾಡುತ್ತೆ